ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ದೇವಿಗೆ ಪಾಠ ಕಲಿಸಿ ಚಳಿ ಬಿಡಿಸಿ ಬೆಂಡೆತ್ತಿ ಕೊನೆಗೂ ಅವಳ ಮುಖವಾಡವನ್ನು ಕಳಚಿ ಇಡುವುದರಲ್ಲಿ ರಚನಾ ಯಶಸ್ವಿ ಆಗೋದ್ರ ಮುಖಾಂತರ ಕತೆಗೆ ಭಾರಿ ಕ್ಲೈಮ್ಯಾಕ್ಸ್ ಸಿಗ್ತದೆ. ಹಾಗಿದ್ರೆ ಹೇಗಿರುತ್ತೆ ಅಂತಿಮ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನವರಾತ್ರಿಯ ಮನೆ ಸಂಭ್ರಮ ಮನೆಯಲ್ಲಿ ಮನೆ ಮಾಡಿದೆ. ಈ ಒಂದು ನವರಾತ್ರಿಯ ದಿನ ದೇ ಆ ದೇವಿಯ ದೇವಸ್ಥಾನಕ್ಕೆ ಹೋಗಿ ರಚನಾ ಪೂಜೆ ಮಾಡಿಸಿ ನನ್ನ ಮನೆಯನ್ನ ಕಾಪಾಡು ದೇವ್ರೇ, ಹೇಗೆ ದುಷ್ಟರ ಸಂಹಾರವನ್ನ ಮಾಡಿ ಮಹಿಷಾಸುರವನ್ನ ಆ ನೀನು ಸಂಹಾರ ಮಾಡಿ ವಿಜಯದಶಮಿಯನ್ನ ಮಾಡಿದ್ಯೋ ಅದೇ ರೀತಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮಹಿಷಾಸುರರನ್ನ ಸಂಹರಿಸಿ ನಮ್ಮ ಮನೆಯಲ್ಲೂ ಕೂಡ ಖುಷಿಯಾಗಿ ವಿಜಯದಶಮಿ ಆಚರಿಸುವ ಹಾಗೆ ಮಾಡುವ ಅಂತ ಹೇಳಿ ರಚ್ಚು ಕೇಳ್ಕೋತಾರೆ. ಬಟ್ ಅದೇ ದಿನ ಇಲ್ಲಿ ದೇವಿ ರಚನಾ ಮೇಲೆ ಅಟ್ಯಾಕ್ ಮಾಡಿಸುವುದಕ್ಕೆ ರೌಡಿಗಳನ್ನ ಬಿಟ್ಟಿದ್ದಾರೆ. ಯಾಕಂದ್ರೆ ದೇವಿ ಮತ್ತೆ ರಚನಾ ನಡುವೆ ನೇರ ನೇರ ಫೈಟ್ ಶುರುವಾಗಿದೆ. ದೇವಿಯ ಮುಂದೆ ರಚನಾ ನಿನ್ನ ಆಟ ನನ್ನ ಮುಂದೆ ನಡೆಯೋದಲ್ಲ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಮಾಧುರಿ ಕೂಡ ದೇವಿಯ ಬಗ್ಗೆ ತಿಳ್ಕೊಂಡು ಅವಳಿಗೆ ಎಚ್ಚರಿಕೆಯನ್ನ ಕೊಟ್ಟರು, ಅದೇ ರೀತಿಯಾಗಿ ರಚನಾ ಕೂಡ ದೇವಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾಳೆ. ಯಾರೇ ಎಚ್ಚರಿಕೆ ಕೊಟ್ಟರು ಅವರಿಗೆ ಶತಸಿದ್ಧ ಆ ಒಂದು ಕುಣಿಕೆ ಅಂತ ಡಿಸೈಡ್ ಮಾಡಿರ್ತಕ್ಕಂಥ ದೇವಿ ಇಲ್ಲಿ ರಚನಾಗೂ ಕೂಡ ಒಂದು ಮುಹೂರ್ತವನ್ನ ಫಿಕ್ಸ್ ಮಾಡಿ ಆಕೆಯ ಕಥೆಯನ್ನ ಕೂಡ ಅಂತ್ಯ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಬಟ್ ಅವಳ ಪ್ಲಾನ್ ಎಲ್ಲ ಉಲ್ಟಾ ಹೊಡೆಯತ್ತೆ. ಅವಳು ಅನ್ಕೊಂಡಾಗೆ ರೌಡಿಗಳು ಎಲ್ಲರೂ ಕೂಡ ರಚನಾನ ಅಟ್ಯಾಕ್ ಮಾಡ್ತಾರೆ, ರಚನಾ ಮೇಲೆ ಪ್ರಹಾರ ಮಾಡ್ತಾರೆ. ಬಟ್ ಅಲ್ಲಿ ದೇವಿ ಬಂದಿದ್ದೆ ರಚನಾ ಸಹಾಯಕ್ಕೆ ನಿಂತು ಎಲ್ಲ ರೌಡಿಗಳನ್ನು ಕೂಡ ಹಿಗ್ಗಾಮುಗ್ಗ ಬಾರಿಸೋದ್ರ ಮುಖಾಂತರ ಇಲ್ಲಿ ದೇವಸ್ಥಾನದಿಂದ ಹೊರಟಂತಹ ರಚನಾಗೆ ರಕ್ಷಣೆಯಾಗಿ ದೇವಿ ನಿಂತ್ಕೊಂಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ನಿಜವಾಗ್ಲೂ ದೇವಿ ಇನ್ನೇನು ರಚನಾ ಕತೆ ಮುಗ್ದಿರತ್ತೆ, ಆಂಬ್ಯುಲೆನ್ಸ್ ಅಲ್ಲಿ ರಚನಾನೇ ಬಂದಿರ್ತಾಳೆ ಅಂತ ಅನ್ಕೋತಾರೆ. ಬಟ್ ಕನಕಾಂಬರಿ ಮತ್ತೆ ದೇವಿಗೆ ಇಬ್ರು ಕೂಡ ಶಾಕ್ ಕೊಡೋ ಹಾಗೆ ಮನೆಗೆ ದೇವಿನೇ ರಚನಾನ ಕರ್ಕೊಂಡು ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಯಲ್ಲಿ ಕೂಡ ಇದೇ ವಿಷಯ ಚರ್ಚೆ ಆಗತ್ತೆ, ದೇವಿನೇ ನನ್ನನ್ನ ಕಾಪಾಡಿದ್ದು ಅಂತ ಹೇಳ್ತಾರೆ. ಈ ಕಡೆ ದೇವಿ ದುರ್ಗಿನೇ ಅಂತಕ್ಕಂಥದ್ದು ರಚನಾಗೆ ಗೊತ್ತಾಗ್ತಿಲ್ಲ. ಬಟ್ ಎಲ್ಲಿ ಏನಾಗುತ್ತೋ ಎಲ್ವೂ ಕೂಡ ನನಗೆ ಗೊತ್ತಾಗತ್ತೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ದುರ್ಗಾ ಮಾತೆ ನಿಜಕ್ಕೂ ದೇವಿಗೆ ಎಚ್ಚರಿಕೆಯನ್ನ ಕೊಟ್ಟು ಹೋಗ್ತಾರೆ. ಬಟ್ ಇಲ್ಲಿ ದೇವಿ ಅಂತೂ ಎಲ್ಲ ನಂದು ಪ್ಲಾನ್ ಕರೆಕ್ಟಾಗೇ ಇತ್ತು ಅಂತ ಹೇಳ್ತದೆ. ಇಲ್ಲಿ ಕನಕಾಂಬರಿ ಅವರು ನಾನು ಹೇಳ್ದೆ ದುಡುಕ್ಬೇಡ ಅಂತ ಪದೇ ಪದೇ ದುಡುಕಿ ಈ ರೀತಿ ಎಡ್ವರ್ಟ್ ಮಾಡ್ಕೊಂಡೆ ಏನಾಗುತ್ತೆ ಅಂತ ಗೊತ್ತಾ, ನಾವು ಖಂಡಿತವಾಗ್ಲೂ ಕೂಡ ಸಿಕ್ಕಿ ಬೀಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾನು ಇನ್ನೇನ್ ಮಾಡ್ಲಿ, ಗೊತ್ತಾಗ್ಲೇ ಬೇಕಾಗಿತ್ತು ನಿಜವಾಗ್ಲೂ ಕೂಡ. ಯಾಕಂದ್ರೆ ಇಲ್ಲಿ ರಚನಾ ಎಲ್ಲ ವಿಷಯನೂ ಕೂಡ ಮನೆಗೆ ಹೇಳ್ಬಿಡ್ತಿದ್ಲು. ಅಂದಮೇಲೆ ನಾವು ಕತೆ ಮುಗೀತಾ ಮುಗಿತಾ ಇತ್ತಲ್ವಾ, ಅದೇ ಕಾರಣಕ್ಕೆ ಯಾರಿಗೂ ವಿಷಯ ಗೊತ್ತಾಗಬಾರ್ದು ಅಂತಾನೆ ರಚನಾ ಮೇಲೆ ನಾನು ಅಟ್ಯಾಕ್ ಮಾಡಿಸಿದ್ದು. ಅವಳ ಆಟ ಜೋರಾಗಿದೆ. ನಿಜವಾಗ್ಲೂ ನನ್ನ ಮೇಲೆ ಗೊಂಬೆ ಪ್ರಹಾರ ಮಾಡಿದ್ದು ಯಾರು ಅಂತ ಅನ್ಕೊಂಡೆ ಅಮ್ಮ, ಆ ಒಂದು ಮಂತ್ರವಾದಿ ಕರೆಸಿದ್ದು ನನಗೆ ಹೊಡೆಸಿದ್ದು ಯಾರು ಅಂತ ಅನ್ಕೊಂಡೆ. ಇದನ್ನೆಲ್ಲ ಮಾಡಿದ್ದೆ ರಚನಾ, ರಚನಾನೇ ಇಷ್ಟನ್ನೆಲ್ಲ ಮಾಡಿದ್ದು. ನಿಜಕ್ಕೂ ನಾನು ಇನ್ನೇನು ಮಾಡಬೇಕಾಗಿತ್ತು ಅಂತ ಹೇಳಿ ದೇವಿ ಹೇಳಿದಾಗ, ಹೌದಾ ಅವಳು ಇಷ್ಟೆಲ್ಲ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಿದ್ದಾಳೆ ಅಂತ ಕನಕಾಂಬರಿಯವರು ಹೇಳಿದಾಗ ಹೇಳ್ತಿದ್ಯಲ್ಲಮ್ಮ, ನಿಜವಾಗ್ಲೂ ಕೂಡ ಅವಳೇ ಇಷ್ಟೆಲ್ಲ ಮಾಡಿದ್ದು, ಅದೇ ಕಾರಣಕ್ಕೆ ನಾನು ಅವಳನ್ನ ಅಟ್ಯಾಕ್ ಮಾಡಿಸಿದ್ದು. ನನ್ನ ನಿಜ ಮುಖ ಏನು ಅನ್ನೋದು ಅವಳಿಗೆ ಗೊತ್ತಾಗಿದೆ. ಅವಳು ನನಗೆ ಎಚ್ಚರಿಕೆ ಕೊಟ್ಟಿದ್ಲು, ಅದೇ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡಿದ್ದು. ನಿನಗೆ ಏನು ಕೊಟ್ಟ ನೀನು ಭಾವ ಭಾವ ಅಂತ ಹೇಳ್ತಿದ್ಯಲ್ಲ, ನಿನಗೆ ಸರಿಯಾಗಿ ಚಿಪ್ ಕೊಟ್ರು ಅಲ್ವಾ ಅಂತೆಲ್ಲ ದೇವಿ ಹೇಳ್ತಿದ್ದಾರೆ. ಆದರೆ ನನ್ನ ಪ್ಲಾನ್ ಎಲ್ಲ ಕರೆಕ್ಟಾಗೇ ಇತ್ತು, ಆದರೆ ಅದು ಯಾವುದೋ ಹೆಂಗ್ಸ್ ಬಂದು ಅವಳನ್ನು ಕಾಪಾಡ್ಬಿಟ್ಲು. ಇಲ್ಲಾಂದರೆ ಖಂಡಿತವಾಗ್ಲೂ ಯಾರೂ ಕೂಡ ಅವಳನ್ನು ಉಳಿಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕೃಷ್ಣ ಪಾಪು ತುಂಬಾನೇ ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಆ ಒಂದು ಬೊಂಬೆಗಳು ಯಾಕೆ ಕೂರ್ಸೋದು, ಅದ್ರ ಕತೆ ಏನು ಅಂತ ಎಲ್ಲವನ್ನ ಕೂಡ ಚಿಕ್ಕ ತಾತನ ಕೇಳಿದಾಗ ಅಲ್ಲಿ ಚಿಕ್ಕ ತಾತ ನಿಮ್ಮ ಅಜ್ಜಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ, ಆದ್ರೆ ಅವರು ಕತ್ತಲು ಕೋಣೆಯಲ್ಲಿದ್ದಾರೆ, ಖಂಡಿತವಾಗ್ಲೂ ಅವರು ಈ ಎಲ್ಲ ಒಂದು ಬೊಂಬೆಗಳ ಕಥೆಯನ್ನ ತಿಳ್ಕೊಂಡಿದ್ದಾರೆ, ಅವ್ರು ಇದ್ದಿದ್ರೆ ನಿನ್ಗೆಲ್ಲ ಕತೆಗಳನ್ನ ಕೂಡ ಹೇಳ್ತಿದ್ರು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಮಗು ಪುಟ್ಟ ಬೇಜಾರು ಮಾಡ್ಕೊಂಡಿದೆ. ಇಲ್ಲಿ ಜೀವ ಮತ್ತೆ ರಚನಾ ಬಂದು ಯಾಕೆ ಏನಾಯ್ತು ಅಂದಾಗ ನಿಜವಾಗ್ಲೂ ನನಗೆ ಕತೆನ ಯಾರು ಹೇಳ್ತಿಲ್ಲ, ಆದ್ರೆ ಅಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆಯಂತೆ, ಅಜ್ಜಿ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು, ಆದ್ರೆ ಅವರು ಕತ್ಲು ಕೋಣೆಯಲ್ಲಿದ್ದಾರೆ, ಅವರು ರೂಮಿಂದ ಆಚೆ ಬಂದ್ರೆ ನನ್ಗೆಲ್ಲ ಕತೆ ಹೇಳ್ಬೋದು ಅಂತ ಹೇಳಿದಾಗ ಖಂಡಿತ ಯೋಚನೆ ಮಾಡಬೇಡ ಪುಟ್ಟ, ಈ ಒಂದು ಹಬ್ಬಕ್ಕೆ ಖಂಡಿತ ಅಜ್ಜಿ ಆಚೆ ಬಂದೇ ಬರ್ತಾರೆ ಅಂತ ಹೇಳಿ ರಚನಾ ಮಾತನ್ನ ಕೊಡ್ತಾಳೆ. ಜೊತೆಗೆ ಆ ಕಡೆ ಕಪಿಲನ್ನ ಭೇಟಿ ಮಾಡಿದಾಳೆ ರಚನಾ ತಂಗಿ, ಭೇಟಿ ಮಾಡಿದೆ ಒಂದು ಗಿಫ್ಟನ್ನ ಕೊಟ್ಟು ಇದನ್ನ ಅಕ್ಕಂಗೆ ತಲುಪಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಕಪಿಲ್ ಕೂಡ ಆಕೆಯನ್ನ ಗಿಣಿಮರಿ ಗಿಣಿಮರಿ ಅಂತ ಅನ್ಕೊಂಡೆ ಪ್ರೀತಿ ಮಾಡ್ತಿದ್ದಾರೆ, ಬಟ್ ಅದನ್ನ ಇನ್ನೂ ಕೂಡ ಹೇಳ್ಕೊಂಡಿಲ್ಲ. ಇದನ್ನ ನೀನೇ ಕೊಡ್ಬಹುದಿತ್ತಲ್ವಾ ಗಿಫ್ಟ್ನ ಮನೆಗೆ ಬಂದು ಅಂದಾಗ, ಆ ರೀತಿ ಇದ್ದಿದ್ರೆ ನಿನ್ನನ್ನು ಯಾಕೆ ಕರೀತಿದ್ದೆ, ಅದಾಗಲ್ಲ ಅಂತಾನೆ ಕೊಡ್ತಿರೋದು, ಅದ್ ಯಾಕೆ ಏನು ಅನ್ನೋದು ನಿಂಗೆ ಮುಂದೆ ಗೊತ್ತಾಗತ್ತೆ, ತಗೊಂಡೋಗಿ ಕೊಡು ಅಂತ ಹೇಳಿದಾಗ ಕಪಿಲ್ ಕೂಡ ಆ ಒಂದು ಗಿಫ್ಟ್ ಬಾಕ್ಸ್ ಅನ್ನ ತಗೊಂಡ್ ಬಂದು ರಚನಾಗೆ ಕೊಡ್ತಾರೆ. ಈ ಕಡೆ ಏನೋ ನಡೀತಿದೆ ರಚನಾ, ಇದು ಕಪಿಲ್ ಮತ್ತೆ ತನ್ನ ತಂಗಿ ನಡುವೆ ಅಂತಕ್ಕಂಥದ್ದು ಇಲ್ಲಿ ರಚನಾಗೆ ಗೊತ್ತಾಗ್ತದೆ ಕಪಿಲ್ ತನ್ನ ತಂಗಿಯನ್ನ ಇಷ್ಟಪಡ್ತಿದ್ದಾನೆ ಅಂತ. ಅದೇ ಕಾರಣಕ್ಕೆ ಜೀವನೂ ಕೂಡ ಅಲ್ಲೇ ಇರ್ತಾರೆ. ಇಬ್ರು ಕೂಡ ಕಪಿಲ್ನ ಸ್ವಲ್ಪ ರೇಗಿಸ್ತಾರೆ. ತದನಂತರ ಆ ಒಂದು ಗಿಫ್ಟ್ ಬಾಕ್ಸ್ ಅನ್ನ ಓಪನ್ ಮಾಡಿದ್ದೆ ಅಲ್ಲಿ ಒಂದು ಬೊಂಬೆ, ಒಂದು ತೊಟ್ಟಲು ಎಲ್ಲವೂ ಕೂಡ ಇರತ್ತೆ. ಅದ್ರ ಜೊತೆಗೆ ಒಂದು ಲೆಟರ್ ಕೂಡ ಇರುತ್ತೆ. ಆ ಒಂದು ಲೆಟರ್ ಅನ್ನ ಮಗು ಜೀವಾಗೆ ಕೊಡ್ತಿದ್ದಾಗೆ ಜೀವ ಒಂದು ಲೆಟರ್ ಅನ್ನ ನೋಡಿದ್ದೆ ರಚನಾ ಕೈಗೆ ಕೊಡ್ತಾರೆ. ಆ ಒಂದು ಲೆಟರ್ ಅಲ್ಲಿ ಇಲ್ಲಿ ಕೃಷ್ಣ ಆಡೋದಕ್ಕೆ ಒಂದು ತಂಗಿನೋ ತಮ್ಮನ್ನೋ ಆದಷ್ಟು ಬೇಗ ಕೊಡಿ ಅಂತ ಬರ್ದಿರತ್ತೆ. ಇಲ್ಲಿ ನಿಜವಾಗ್ಲೂ ರಚನಾ ಜೀವ ನಾಚ್ಕೊಂಡೇ ಬಿಡ್ತಾರೆ. ಜೊತೆಗೆ ಆ ಒಂದು ಬೊಂಬೆ ಬೊಂಬೆ ಅಂತ ಅನ್ಕೊಂಡೆ ಮಗು ಈ ಒಂದು ಬೊಂಬೆ ಕತೆ ಏನು ಅಂತ ಹೇಳಿ ಕೇಳಿದಾಗ ಅದನ್ನ ಹೇಳ್ದೆ ಹಾಗೆ ರಚನಾ ಮತ್ತೆ ಜೀವ ಅಲ್ಲಿಂದ ಹೊರಟ್ಬಿಡ್ತಾರೆ. ಬಟ್ ಇಲ್ಲಿ ಇನ್ನೂ ಕೂಡ ರಚನಾ ಮೇಲೆ ಅಬ್ಬರಿಸ್ಬೇಕು ಅಂತ ಹೇಳಿ ದೇವಿ ಮತ್ತೊಂದು ಪ್ಲಾನ್ಗೆ ಸಿದ್ಧತೆ ಮಾಡ್ಕೋತಿದ್ದಾಳೆ. ಅದೆಲ್ಲದರ ಜೊತೆಗೆ ಈ ಕಡೆ ರಚನಾ ಕೂಡ ದೇವಿ ನಿಜಮುಖ ಏನು ಅನ್ನೋದನ್ನ ಬಟ್ಟ ಬಯಲು ಮಾಡಲೇಬೇಕು ಅಂತ ಹೇಳಿ ತೀರ್ಮಾನವನ್ನ ತಗೊಂಡಿದ್ದಾಳೆ. ಅದರ ಜೊತೆಗೆ ಇಲ್ಲಿ ದೇವಿ ಕುತಂತ್ರ ದೇವಿ ಎಷ್ಟು ಮಟ್ಟಕ್ಕೆ ನಾಟಕ ಮಾಡ್ತಿದ್ದಾಳೆ ಎಲ್ಲವನ್ನ ಕೂಡ ಎಲ್ಲರ ಮುಂದೆ ಬಟ್ಟ ಬಯಲು ಮಾಡಬೇಕು ಅಂತ ಹೇಳಿ ಸಾಕ್ಷಿ ಸಮೇತ ಎಲ್ಲವನ್ನ ಕಲೆಕ್ಟ್ ಮಾಡ್ಕೊಳ್ಳೋದ್ರ ಮುಖಾಂತರ ದೇವಿಯ ನಿಜ ಮುಖ ಏನು ಅನ್ನೋದನ್ನ ಮನೆಯವರ ಮುಂದೆ ಬಟ್ಟ ಬಯಲು ಮಾಡಿ ಜೀವಾಗೆ ಕೂಡ ದೇವಿಯ ನಿಜ ಸ್ವರೂಪ ಏನು ಅನ್ನೋದನ್ನ ಗೊತ್ತು ಮಾಡಬೇಕು ಅಂತ ಹೇಳಿ ರಚನಾ ಯೋಜನೆಯನ್ನ ಹಾಕೊಂಡಿದ್ದಾಳೆ. ಅದರ ಜೊತೆಗೆ ಈ ಕಡೆ ದೇವಿ ಕೂಡ ಇಲ್ಲಿ ರಚನಾ, ಜೀವ ಹಾಗೆ ಕೃಷ್ಣ ಎಲ್ಲರ ಮೇಲೂ ಒಮ್ಮೆಲೆ ಅಟ್ಯಾಕ್ ಮಾಡಬೇಕು ಅಂತ ಸಿದ್ಧವಾಗಿದ್ದಾಳೆ. ಬಟ್ ಇಲ್ಲಿ ದೇವಿಯ ನಿಜ ಬಣ್ಣ ಏನು ಅನ್ನೋದು ಬಟ್ಟ ಬಯಲಾಗೋದ್ರ ಜೊತೆಗೆ ಇಲ್ಲಿ ಮಾಧುರಿಯನ್ನ ಸಾಯಿಸಿದ್ದು ರಚನಾ ಅಲ್ಲ ದೇವಿ ಅಂತಕ್ಕಂಥ ಸತ್ಯ ಕೂಡ ಬಟ್ಟ ಬಯಲಾಗತ್ತೆ. ಇದರ ನಡುವೆ ವಜ್ರೇಶ್ವರಿ ಮಾಧುರಿಯನ್ನ ಕೊಂದಿದ್ದು ಅನ್ನೋ ವಿಷಯ ಹೊರಗಡೆ ಬರ್ತಿರತ್ತೆ. ಬಟ್ ಅದೇ ಟೈಮ್ಗೆ ಸರಿಯಾಗಿ ರಚನಾನೇ ದೇವಿನೇ ಮಾಧುರಿಯವ್ರನ್ನ ಸಾಯಿಸಿದ್ದು ಅನ್ನೋ ವಿಷಯವನ್ನ ಕೂಡ ರಿವೀಲ್ ಮಾಡಿಸ್ತಾರೆ ಸಾಕ್ಷಿ ಸಮೇತ. ಇದೆಲ್ಲದರ ಜೊತೆಗೆ ಇಲ್ಲಿ ರಾಣ ಎಲ್ಲ ತಪ್ಪಿನ ಅರಿವಾಗತ್ತೆ ರಾಣಗೂ ಕೂಡ. ಜೊತೆಗೆ ದೇವಿನೇ ಇಷ್ಟೆಲ್ಲ ಮಾಡಿದ್ದು ಅನ್ನೋ ಸತ್ಯ ಕೂಡ ಬಟ ಬಯಲಾಗತ್ತೆ. ಇದರ ಜೊತೆಗೆ ರೂಮಲ್ಲಿ ಕತ್ಲ ಕೋಣೆಯಲ್ಲಿ ಇರ್ತಕ್ಕಂಥ ತನ್ನ ಅತ್ತೆಯ ಮೇಲೆ ಯಾವ ರೀತಿ ದೇವಿ ಪ್ರಹಾರ ಮಾಡ್ತಿದ್ದಾಳೆ ಅನ್ನೋ ಎಲ್ಲ ವಿಷಯವನ್ನ ಕೂಡ ರಚನಾ ತಿಳ್ಕೊಂಡಿದ್ದೆ. ಕೊನೆಗೂ ಇಲ್ಲಿ ರಚನಾ ಅತ್ತೆ ಪದ್ಮಜ ಅವರು ಆ ಒಂದು ಕ ಕತ್ತಲ ಕೋಣೆಯಿಂದ ಹೊರಗೆ ಬರೋ ರೀತಿ ಎಲ್ಲ ವ್ಯವಸ್ಥೆಯನ್ನ ಕೊನೆಗೂ ರಚನಾ ಮಾಡಿದೆ. ಹಬ್ಬದ ದಿನ, ವಿಜಯದಶಮಿಯ ದಿನ ಜೀವ ತಾಯಿಯನ್ನ ಹೊರಗಡೆ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿಯಾಗಿ ಬಿಡ್ತಾಳೆ. ಯಾಕಂದ್ರೆ ಇಲ್ಲಿ ಅತ್ತೆಗೆ ಹುಷಾರಿಲ್ಲದೆ ಇರೋದ್ರಿಂದ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡ್ಬೇಕಿದ್ರೆ ರಚನಾ ಅಲ್ಲಿಗೆ ಹೋದಾಗ ನಿಮ್ಗೆ ಎಷ್ಟು ಬಾರಿ ಹೇಳ್ಬೇಕು, ಯಾಕೆ ಇಲ್ಲಿಗೆ ಬಂದಿದ್ರ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ, ನಿಮ್ ಮುಖ ಕಂಡ್ರೆ ಆಗುವುದಿಲ್ಲ, ಹೊಡೆಯೋಕೆ ಬರ್ತಾರೆ ದೊಡ್ಡಮ್ಮ ಅಂತಾರೆ. ದೇವಿ ಹೇಳ್ದಾಗ ನೀನೇ ನನ್ನ ಮತ್ತೆ ಅತ್ತೆ ನಡುವೆ ಇರೋದು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿಲ್ಲ, ನೀನೇ ನನ್ನ ಹತ್ರಕ್ಕೆ ಬಿಡ್ತಿಲ್ಲ ಅಂತಾನೂ ಗೊತ್ತು, ಆದ್ರೆ ನೀನೇನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಅತ್ತಿಯನ್ನ ಕರೆದುಕೊಂಡು ವಿಜಯದಶಮಿ ಹಬ್ಬಕ್ಕೆ ರೆಡಿ ಮಾಡಿಸಿ ಕರ್ಕೊಂಡು ಬಂದು ಪೂಜೆ ಮಾಡಿಸ್ತಿದ್ದಾಳೆ. ಇದರಿಂದಾಗಿ ಕೊನೆಗೂ ದೇವಿಗೆ ಮೊದಲನೇ ಸೋಲನ್ನ ಕೊಟ್ಟಿದ್ದಾಯ್ತು ರಚನಾ. ಅಷ್ಟೇ ಅಲ್ಲದೆ ಪೊಲೀಸವ್ರನ್ನ ಕರೆಸಿ ಎಲ್ಲ ರೀತಿಯಲ್ಲೂ ಕೂಡ ದೇವಿಯನ್ನ ಲಾಕ್ ಮಾಡಿ ಕೈಗೆ ಕೋಳುವನ್ನ ಹಾಕ್ಸಿದೆ. ಇಲ್ಲಿ ದೇವಿಯನ್ನ ಅರೆಸ್ಟ್ ಮಾಡಿಸೋದ್ರ ಮುಖಾಂತರ ಕತೆಗೆ ಒಂದು ಭಾರಿ ಕ್ಲೈಮ್ಯಾಕ್ಸ್ ಸಿಗ್ತದೆ. ಹಾಗಿದ್ರೆ ಹೇಗಿರುತ್ತೆ ಅಂತಿಮ ಸಂಚಿಕೆಗಳು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.